ರಾಜ್ಯದ ಮಹಿಳಾ ಮೋರ್ಚಾದ ಅಧ್ಯಕ್ಷರಾದ ಕುಮಾರಿ ಸಿ ಮಂಜುಳಾ ಮತ್ತು ರಾಷ್ಟ್ರೀಯ ಮಹಿಳಾ ಆಯೋಗದ ಹಿಂದಿನ ಸದಸ್ಯೆಯಾಗಿದ್ದಂಥವರು ಮತ್ತು ಸದ್ಯದಲ್ಲಿ Vande mataram 150 ಈ ಅಭಿಯಾನದ ಸಹಸಂಚಾಲಕರಾಗಿರುವಂತಹ ಶ್ಯಾಮಲಾ ಕುಂದರ್ ಅವರು, ಇವರಿಬ್ಬರಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ತಮ್ಮೆಲ್ಲರಿಗೂ ನಮಸ್ಕಾರ. 1875ರಲ್ಲಿ ಶ್ರೀ ಬಂಕಿಂ ಚಂದ್ರ ಚಟ್ಟೋಪಾಧ್ಯಾಯರು Vande mataram ಗೀತೆಯನ್ನು ರಚಿಸ್ತಾರೆ. ಈ Vande mataram ಗೀತೆಗೆ 150ರ ಸಂಭ್ರಮ. ಹಾಗಾಗಿ ಕೇಂದ್ರದ NDA ಸರ್ಕಾರ, ನಮ್ಮ ನಾಯಕರು ನೆಚ್ಚಿನ ಪ್ರಧಾನಿಗಳು ಆದ ಶ್ರೀ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಸಂಪುಟ ಸಭೆ Vande mataram 150 ಈ ಕಾರ್ಯಕ್ರಮ ದೇಶಾದ್ಯಂತ ಆಯೋಜನೆ ಆಗಬೇಕು. ದೇಶಾದ್ಯಂತ Vande mataram, ಸ್ವಾತಂತ್ರ್ಯ ಸಂಗ್ರಾಮದ ಮೂಲ ಮಂತ್ರ ಏನಿದೆ Vande mataram, ಈ ಗೀತೆಯನ್ನ ಹಾಡೋದ್ರ ಮೂಲಕ ಎಲ್ಲೆಡೆ ಆಚರಣೆ ಆಗಬೇಕು ಅನ್ನುವಂತಹ ನಿರ್ಣಯವನ್ನು ಕೇಂದ್ರದ ಸಂಪುಟ ಸಭೆ ತೆಗೆದುಕೊಂಡಿದೆ. ಅದರ ನಿಮಿತ್ತ ನವೆಂಬರ್ 7ನೇ ತಾರೀಕು ದೇಶದೆಲ್ಲೆಡೆ Vande mataram ಗೀತೆಯ ಸಾಮೂಹಿಕ ಗಾಯನ ಮತ್ತು Vande ಮಾತರಂನ ಸಂಭ್ರಮ ಇವೆಲ್ಲವೂ ನಡೆಯಲಿದೆ. ನಾನೀಗಾಗಲೇ ಹೇಳಿದಾಗೆ 1875ರಲ್ಲಿ ಬಂಕಿಂಚಂದ್ರ ಚಟ್ಟೋಪಾಧ್ಯಾಯರು ಈ ಗೀತೆಯನ್ನ ರಚನೆ ಮಾಡ್ತಾರೆ. ತದನಂತರದಲ್ಲಿ ಆನಂದ ಮಠ ಅವರು ಈ ಗೀತೆಯನ್ನ ಪ್ರಚಲಿತಕ್ಕೆ ತರ್ತಾರೆ. 1896ರಲ್ಲಿ ನೊಬೆಲ್ ಪ್ರಶಸ್ತಿ ಪುರಸ್ಕೃತ ರವೀಂದ್ರನಾಥ್ ಠಾಕೂರ್ ಈ ಹಾಡನ್ನ ಇನ್ನೂ ಹೆಚ್ಚು ಜನಮನಸ್ಸಿನಲ್ಲಿ ನಿಲ್ಲೋ ಹಾಗೆ ಹಾಡಿ ಅದನ್ನ ಇನ್ನೂ ಹೆಚ್ಚು ಅದಕ್ಕೆ ಪ್ರಚಾರ ದೊರೆಯೋ ಹಾಗಾಗತ್ತೆ. ತದನಂತರದಲ್ಲಿ 20ನೇ ಶತಮಾನದ ಪ್ರಾರಂಭದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದ ಎಲ್ಲ ಸಂಗ್ರಾಮಿಗಳು, ಮುಖ್ಯವಾಗಿ ಬಾಲ್ ಗಂಗಾಧರನಾಥ್ ತಿಲಕ್, ಲಾಲಾ ಲಜಪತ್ ರಾಯ್, ಬಿಪಿನ್ ಚಂದ್ರ ಪಾಲ್ ಈ Vande mataram ಇದನ್ನ ಘೋಷವಾಕ್ಯವಾಗಿ ಮಾಡ್ಕೋತಾರೆ, ಸ್ವಾತಂತ್ರ್ಯ ಸಂಗ್ರಾಮದ ಮಂತ್ರವಾಗಿ ಮಾಡ್ಕೋತಾರೆ. ಅದಾದ್ಮೇಲೆ ಶಹೀದ್ ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದರು ಇವರೆಲ್ಲರೂ ಕೂಡ ಈ Vande ಮಾತರಂನ ತಮ್ಮ ಮಂತ್ರವಾಗಿಸ್ಕೋತಾರೆ. ತಮ್ಮೆಲ್ರಿಗೂ ಗೊತ್ತಿರುವಂತಹ ವಿಚಾರನೇ, ಅನೇಕ ಸರ್ತಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬ್ರಿಟಿಷರನ್ನ ವಿರೋಧಿಸುವಾಗ, ಪ್ರತಿರೋಧವನ್ನ ತೋರಿಸುವಾಗ Vande mataram ಅಂತ ಘೋಷಣೆಯನ್ನ ಹಾಕ್ತಾ ಇದ್ರು ಭಾರತೀಯರು. ಈ Vande mataram ಗೀತೆ ತದನಂತರದಲ್ಲಿ ಎಲ್ಲಾ ಕಡೆ ಎಲ್ಲರೂ ಹಾಡಲಾರಂಭಿಸ್ತಾರೆ. ಆದ್ರೆ congress ಪಕ್ಷದ ಅಧಿವೇಶನದಲ್ಲಿ 1923ರ ಅಧಿವೇಶನದಲ್ಲಿ Vande mataram ಗೀತೆಯ ಕೆಲವು ಸಾಲುಗಳಿಗೆ ಪ್ರತಿರೋಧ ಬರುತ್ತೆ. ಡಾಕ್ಟರ್ ಮೌಲಾನಾ ಆಜಾದ್ರು ಪ್ರತಿರೋಧವನ್ನು ವ್ಯಕ್ತಪಡಿಸ್ತಾರೆ. ಯಾಕೆ ಅಂದ್ರೆ ತ್ವಂ ಹಿ ದುರ್ಗಾ ದಶಪ್ರಹರಣ ಧಾರಿಣಿ ಈ ಸಾಲಿದೆ Vande mataramನ ಪೂರ್ಣ ಗೀತೆಯಲ್ಲಿ. ಇದು ಅಲ್ಪಸಂಖ್ಯಾತರಿಗೆ ಬೇಜಾರಾಗುತ್ತೆ ಅನ್ನೋ ರೀತಿಯಲ್ಲಿ ಚರ್ಚೆಯಾಗಿ congress ಪಕ್ಷ Vande mataramನ ಕೈ ಬಿಡುತ್ತೆ. ತದನಂತರದಲ್ಲೂ ಕೂಡ ಅವರ ಅಧಿವೇಶನಗಳಲ್ಲಿ Vande mataram ಹಾಡಬಾರದು ಅಂತೆಲ್ಲ ಆಗತ್ತೆ. 1950ರಲ್ಲಿ Doctor Rajendra Prasad Constituent Assembly ಡಿಬೇಟ್ನಲ್ಲಿ ಒಂದು ವಿಚಾರವನ್ನ ಹೇಳ್ತಾರೆ Vande mataram ಕುರಿತು. ಏನ್ ಹೇಳ್ತಾರೆ ಅನ್ನೋದನ್ನ ನಾನು ಹೇಳ್ತೇನೆ. The composition consisting of the words and music known as Jana Gana Mana is the national anthem of India. Subject to such alterations in the words as the government may authorize as occasion arises, and the song Vande Mataram, which has played a historic part in the struggle for Indian freedom, shall be honored equally with Jana Gana Mana. ಅಂದ್ರೆ ಜನಗಣಮನಕ್ಕೆ ಎಷ್ಟು ಪ್ರಾಶಸ್ತ್ಯ, ಗೌರವ ಮತ್ತು ನಾವು ನಮ್ಮ ಹೃದಯಪೂರ್ವಕ ಗೌರವವನ್ನು ಸಲ್ಲಿಸ್ತೀವಿ, ಅದೇ ರೀತಿಯಾಗಿ ಈ ರಾಷ್ಟ್ರದ ಹಾಡೇನಿದೆ Vande mataram, ಇದಕ್ಕೂ ಸಲ್ಲಬೇಕು ಅನ್ನುವಂಥದ್ದು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಮಾತಾಗಿರುತ್ತೆ. ಆದರೂ ಕೂಡ ತಮ್ಮೆಲ್ರಿಗೂ ಗೊತ್ತೇ ಇದೆ ಅಂತ ಅಂದ್ಕೋತೀನಿ, ಈ Vande mataram ಅನ್ನೋದು ಹೆಚ್ಚು ಹೆಚ್ಚು ನಮ್ಮಲ್ಲಿ ನೀವು ಕೇಳಬಹುದೇ ವಿನಃ, ಅದರಲ್ಲೂ ವಿಶೇಷವಾಗಿ ಮಧ್ಯಪ್ರದೇಶದಲ್ಲಿ congress ಸರ್ಕಾರ ಆಗ ಅಧಿಕಾರದಲ್ಲಿತ್ತು 2019ರಲ್ಲಿ. ಅವರು ಒಂದು ನಿಷೇಧವನ್ನೇ ಹೇರ್ತಾರೆ, Vande mataramನ ಸೆಕ್ರೆಟೇರಿಯೇಟ್ ಅಲ್ಲಿ ಹಾಡ್ಲೇಬಾರ್ದು ಅಂತ ಮಾಡ್ತಾರೆ. ಇದು ಅವರ ರಾಜಕೀಯ. ಆದರೆ ನಮಗೆ Vande mataram ಅತ್ಯಂತ ಪೂಜನೀಯ. ಹಾಗಾಗಿ Vande mataram 150 ನಾಡದ್ದು ಅಂದ್ರೆ 7ನೇ ತಾರೀಕು ರಾಜ್ಯ ಕಾರ್ಯಾಲಯದಲ್ಲಿ ಈ Vande mataram 150ಕ್ಕೂ ಹೆಚ್ಚು ಜನ, ಅಂದ್ರೆ ಸಂಖ್ಯೆ 300-400 ಜನ ಸೇರಿ ಒಟ್ಟಿಗೆ ಸಾಮೂಹಿಕ ಗಾಯನವನ್ನ ಮಾಡಲಿದ್ದೇವೆ. ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು ಅನ್ನೋದು ನಮ್ಮ ವಿನಂತಿ.